ಕೆಲವೇ ದಿನಗಳ ಹಿಂದೆ ಅವ್ರ ಹತ್ರ ಮಾತಾಡಿದ್ದು, ಅವ್ರು ಅದನ್ನೇ ಹೇಳ್ತಾ ಇದ್ರು, ಡಾಕ್ಟ್ರು ಕೂಡ ಹೇಳ್ತಾ ಇದ್ರಂತೆ, ನೀವು ಮಜಾ ಟಾಕೀಸ್ ನೋಡಿದಾಗ ನಿಮಗೆ ಜೀವನದಲ್ಲಿ ಒಂದು ಹೊಸ ಹುರುಪು ಬರ್ತಾ ಇದೆ, ದಯವಿಟ್ಟು ಅದನ್ನು ರೆಗ್ಯುಲರ್ ಆಗಿ ನೋಡಿ ಅಂತ.
ಆಯ್ತು ಆಯ್ತು,
ನನಗೆ Aparna ಅವ್ರು ಹೇಳಿದ್ದು ಒಂದೇ ಒಂದು, thank you Suja, ನನಗೊಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ನಾನು ಅವ್ರಿಗೆ ಹೇಳಿದೆ, thank you ನನಗೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದು, ನಿಮ್ಮಂಥ ಒಬ್ಬ ಪ್ರತಿಭೆ ಜೊತೆ ನಾನು ಆ್ಯಕ್ಟ್ ಮಾಡೋದಕ್ಕೆ ಚಾನ್ಸ್ ಸಿಕ್ಕಿದ್ದು ಅಂತ.
ಬಿಡು ಬಿಡು ಬಿಡು, ಆಯ್ತು ಇರು.
ಆಮೇಲೆ ಅವ್ರು ಯಾವತ್ತೂ ಸೀನಿಯರ್ ಆರ್ಟಿಸ್ಟು, ಅಷ್ಟು ದೊಡ್ಡ ಒಂದು ಪ್ರತಿಭೆ, ಅಷ್ಟು ದೊಡ್ಡ ಆ್ಯಂಕರು, ಅಷ್ಟು ಹೆಸರು ಮಾಡಿರೋ. ಆಮೇಲೆ ನೀವು ಎಲ್ಲೇ ನೋಡಿ, ಒಂದು ಸರ್ಕಾರಿ ಕಾರ್ಯಕ್ರಮದಿಂದ ಹಿಡಿದು ಮೆಟ್ರೋವರೆಗೂ Aparna ಕಾಣಿಸ್ತಾರೆ, ಕೇಳಿಸ್ತಾರೆ. ಸೊ ಹಾಗಾಗಿ ಅವರು ದೂರದರ್ಶನ ಶುರುವಾಗಿದ ಹೊಸ ದಿನಗಳಿಂದನೂ ನಮ್ಮನ್ನೆಲ್ಲ ರಂಜಿಸಿರುವಂಥ ಒಂದು ಅದ್ಭುತವಾದಂಥ ಪ್ರತಿಭೆ. ವೆರಿ ಸ್ಯಾಡ್ ಆ್ಯಂಡ್ ಭಾಳ ದುಃಖ ಏನು ಅಂದರೆ, ಅವರು ಎರಡು ವರ್ಷ ಈ ಒಂದು ಕಾಯಿಲೆಯಿಂದ ನರಳಿದ್ದು ಎಲ್ಲ. ಬಟ್ ನಮಗೆ ನಮ್ಮ ನನಗಿಂತ ಹೆಚ್ಚಾಗಿ ನನ್ನ ಹೆಂಡತಿಗೆ ತುಂಬ ಕ್ಲೋಸ್ ಫ್ರೆಂಡ್, ಯಾಕಂದರೆ ಜೊತೆಲಿ ಕೆಲಸ ಮಾಡಿದರು. ನಾನು Aparna ಅವ್ರ ಜೊತೆ ಕೆಲಸ ಮಾಡಿದ್ದು ಮಜಾ ಟಾಕೀಸಲ್ಲೇ. ಮಜಾ ಟಾಕೀಸಿಗೆ ಫೋನ್ ಮಾಡಿದಾಗ she was very scared, ಯಾಕಂದರೆ ಅವ್ರ ಇಮೇಜೇ ಬೇರೆ, she is a very serious anchor, comedy ಹೆಂಗೆ ಮಾಡೋದು ಅಂತ. ಫಸ್ಟ್ ಎಪಿಸೋಡ್ ಆದಮೇಲೆ ನನಗೆ ಫೋನ್ ಮಾಡ್ಬಿಟ್ಟು, ಸುಜಾ ನಂಗೆ ಯಾಕೋ ತುಂಬ ಭಯ ಆಗ್ತಿದೆ, ಬೇಡ ಅಂತಂದರು. ನನ್ನನ್ನು ನಂಬಿ, ನಾನು ನನ್ನ ನಮ್ಮ ನಮ್ಮ ಮೇಲೆ ನಂಬಿಕೆ ಇದ್ದರೆ ನೀವು you will not say ಇದು ಇದು ನಾನು ಮಾಡಿದ ತಪ್ಪು ಅಂತ ನೀವು ಯಾವತ್ತೂ ಹೇಳಲ್ಲ ಅಂತ ಹೇಳಿದ್ದೆ. ನಾವು ಆಸ್ಟ್ರೇಲಿಯಾಗೆ ಹೋಗ್ಬೇಕಾದ್ರೆ ಫ್ಲೈಟಲ್ಲಿ ಕೂತ್ಕೊಂಡು ಹೇಳಿದ್ರು. ಆ ಒಂದು ಫೋನ್ ಕಾಲ್ ಇವತ್ತು ಆಸ್ಟ್ರೇಲಿಯಾ ಕರ್ಕೊಂಡು ಹೋಗ್ತಾ ಇದೆ ನನ್ನ ಅಂತ. ಅಷ್ಟು ಖುಷಿ ಪಟ್ಟಂಥ ಒಂದು ವ್ಯಕ್ತಿ.
ಸರ್, ಹೆಚ್ಚಾಗಿ ನಿಮ್ಮ ಜೊತೆ ಒಂದು ತಮ್ಮನ ರೀತಿನೇ ನೋಡ್ಕೊತಾ ಇದ್ದಾರೆ.
ಸರ್, ಅದೇ ಅಂದರೆ
ಖಂಡಿತ ಹೌದು. ಆಮೇಲೆ ನಮ್ಮ ಫ್ಯಾಮ್ಲಿಗೆ ತುಂಬ ಹತ್ರ. ಅವ್ರು ಯಾವಾಗಲೂ ನಾನು ಹಸು ಅಂತ ಕರೀತಾ ಇದ್ದೆ, ಯಾಕಂದರೆ ಅವ್ರಿಗೆ ಯಾವಾಗಲೂ ಏನಾದರೂ ಒಂದು ತಿಂತಾ ಇರೋ ಒಂದು ಚಟ, ಸುಮ್ಮನೆ ಏನಾದರೂ ಒಂದು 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 ಕಡಲೆಕಾಯಿ ಬೀಜನೋ ಇಲ್ಲ ಕಡಲೆಪುರಿನೋ ಏನಾದರೂ ಒಂದು. ಅವರು ನಾವು ಸ್ಕ್ರಿಪ್ಟು ಪ್ರಾಕ್ಟೀಸ್ ಮಾಡಬೇಕಾದ್ರೆ, ಮಜಾ ಟಾಕೀಸ್ಗೆ ನಾವು ಸ್ಕಿಟ್ ಎಲ್ಲ ಮಾಡಬೇಕಾದ್ರೆ ಯಾವಾಗಲೂ ಬಾಯಿ ಇದು ನಾನಂತ, ಮಾವು ಏನಮ್ಮ ಹಸು ಥರ ಮೆಲ್ಕಾಗ್ತಿದ್ಯಾ ನೀನು, ಆ ಥರ ಒಂದು. ಆಮೇಲೆ she never used to feel offended. ಆ ಥರ ಒಂದು ವ್ಯಕ್ತಿತ್ವ, ತುಂಬ ತುಂಬ ಸ್ನೇಹಜೀವಿ.
ಸರ್, ನಿಮಗೆ ಯಾವಾಗ ಆ, ಈ ಅಂದರೆ ಅವರ ಅನಾರೋಗ್ಯದ ಪರಿಸ್ಥಿತಿ ಕಂಡುಬರ್ತದೆ? ಯಾಕಂದರೆ ಅವತ್ತು ಕೂಡ ಯಾರು
ಯಾಕಂದರೆ she fought it well. ಅವ್ರು ಕೀಮೋ ಎಲ್ಲ ಮಾಡಿಸ್ಕೊಂಡಾಗ್ಲೂ ತುಂಬ ಚೆನ್ನಾಗಿ ಅದಕ್ಕೆ ಪ್ರತಿಕ್ರಿಯಿಸ್ತಾ ಇದ್ರು. ಬಟ್ ಅದಾದಮೇಲೆ ಸ್ವಲ್ಪ ಅದು ರಿಲ್ಯಾಪ್ಸ್ ಆಯಿತೋ ಏನಾಯಿತೋ ಗೊತ್ತಿಲ್ಲ, ಅದು ಈ ಒಂದು ಮಟ್ಟಕ್ಕೆ ತೊಗೊಂಡ್ಬಂದಿರೋದು it's it's really sad.
ಈಗ ಗೌರವದಿಂದ ಸರ್ಕಾರ ಗೌರವದಿಂದ
ನನಗೆ ಅದೊಂದು ಆಟ ಆಯಿತು ಜಗ್ಗಿ, ಏನಂದರೆ ಒಂದೇನಂದರೆ ಅವರು ಮಾಡಿರುವಂಥ ಸಾಧನೆಗೆ ಒಂದು ಸರ್ಕಾರಿ ಗೌರವ ಸಿಗಲೇಬೇಕು ಅನ್ನೋದು ನನ್ನ ಒಂದು ಆಟ. ಅದಕ್ಕೋಸ್ಕರ ನಾನು ವಸ್ತಾರೆ ಅವ್ರಿಗೂ ರಿಕ್ವೆಸ್ಟ್ ಮಾಡ್ಕೊಂಡೆ, ದಯವಿಟ್ಟು ಒಂದು ಸ್ವಲ್ಪ ವೆಯ್ಟ್ ಮಾಡೋಣ, we have to send her with government salute. So ಹಾಗಾಗಿ ಪೊಲೀಸ್ ಪ್ರೋಟೋಕಾಲಲ್ಲಿ ಇವತ್ತು ಅವರು ಕಳಿಸ್ಕೊಡೋದಕ್ಕೆ ವ್ಯವಸ್ಥೆಗಳಾಗಿದೆ, ಅವರೆಲ್ಲ ಬರ್ತಾ ಇದ್ದಾರೆ. ನನಗೆ ಅವ್ರು ಅವ್ರು ಮಾಡಿರುವಂಥ ಒಂದು ಸಾಧನೆಗೆ ಇದೊಂದು ರೆಕಗ್ನಿಷನ್ನು ಆ್ಯಂಡ್ ಇದೊಂದು ಸಲ್ಲಬೇಕಾಗಿರುವಂಥ ಒಂದು ಗೌರವ ಅಂತ ನಾನು.
Okay, thank you sir.